The number you are trying to call is currently not reachable. Please try again later.
ಮಾರಿನ ಹಡ್ಡಿ, ಎಲ್ಲಿ ಹೋಗಿ ಗೋರೆ ಕೂತಾನು? ಫೋನ್ ಹತ್ತಲಾಗೈತೆ ಅವಂದು. ಬರೀ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತತಿ. ಎಲ್ಲಿ ಹೊಲ ಗಿಲ್ಲ ಕೂತಾನ ನೋಡಿ ಬರ್ಲಿ.
ಹಿಂಗ್ಯಾಕ್ ಬಲೇ? ಹಿಂಗ್ಯಾಕ್ ಬಲೇ? ಏನಾಗೈತೆ?
No, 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 no.
ಹಿಂಗ್ಯಾಕ ಆಟ ಆಗೋರ್ಗೆ ಹಂಗ್ಯಾಕ? ಏನಾಗೈತೆ? ಏ, ಹಂಗ್ಯಾಕ ಕಣ್ಣಿ ಕತ್ಲು ಬಿದ್ದವ್ರಗತೆ? ಏ, ಹಿಂಗ್ಯಾಕ? ಹುಷಾರದಿಲ್ಲ? ಹಾ, ನಿಚ್ಚಳ ಆತ್ ನೋಡಿ ಈಗ.
ಏ ಹುಚ್ಚ ಮಗನ, ಫೋನ್ ಎಲ್ಲಿಟ್ಟು ಅಲ್ಲೇ? ಹಚ್ಚ ಹಚ್ಚ ಸತ್ನೆ.
ಫೋನ್ ಹಚ್ಚ ಸತ್ತಿ?
ಹೌದು.
ಹುಚ್ಚಾಡ್ಸೋಣ ಮಗ ಅದಿಲ್ಲ ಮತ್ತ.
ಏ, ನಿನ್ ಟವರ ಬರಲ್ಲ ನಿನ್ ಫೋನಿಗೆ.
ವಿಮಾನ ಹಾರಿಸಿನ ಅದನ್ನ.
ವಿಮಾನ ಹಾರಿಸಿ ನೀನು ಕಮಾನ್ದಾಗ ಹೋಗಿ ನೋಡಿನ.
ಇದು ಒಂದಿಟ್ಟು ನಿನ್ ಕಡೆ ಕೆಲಸ ಆಗ್ಬೇಕಾಗೈತಿ.
ಮತ್ತ್ಯಾವ್ದು ಹುಲಿ ಎಬ್ಸಂಗ್ ಕೂತಿ?
ನನಗ ಮುತ್ತು ಕೊಡಂಗಲ್ಲ ಐತಿ.
ಹೇ, ಅಲ್ಲ ಮಳಗದ ಬ ಮಾಡಿ.
ಏ ಕಿಸ್ಮಗ್ರಿ, ನಿನಗೆ ಮುತ್ತು ಕೊಡ್ದ ಅಲ್ಲ.
ಹುಡುಗಿಯರಿಗೆ ಕೊಳ್ಳಂಗಾರ ಮತ್ತೆ ಹೋಗಿ ಮಾರ್ ಕೆತ್ತಂಗ ಓದ್ತಾರ, ಓದ್ಸೊಂಡ್ ಬರತ್ತಿ ಮನೆ ಕಡೆ.
ಹ್ಮ್. ಯಾರಿಗೂ ಆಗ್ಬಾರ್ದೆ. ಅವರು ಒದ್ದಿರ್ಬಾರ್ದ. ನಾರ ಮುತ್ತು ಕೊಟ್ಟಿರ್ಬೇಕ.
ಹ್ಮ್ ಹ್ಮ್.
ಹಂಗ ನೀ ಏನ್ರ ಐಡಿಯಾ ಮಾಡ್ಲ?
ಐಡಿಯಾ ಮೇಲೆ?
ಹ್ಮ್.
ರೊಕ್ಕ ಏಟ್ ಕೊಡ್ತಿ?
ಏ, ದೋಸ್ತಿ ಒಳಗೆ ರೊಕ್ಕ ರೂಪಾಯಿ ಹಂಗ.
ರೊಕ್ಕ ಇಲ್ದ ಏನೋ ಹೋಗುದಿಲ್ಲ ನಮ್ಮದಕ್ಕೆ. ರೊಕ್ಕ ಬೇಕು ನಂಗೆ ದೋಸ್ತಿ ಇದ್ರ.
ರೊಕ್ಕಾರ ಕೊಟ್ರೆ ಮಾಡ್ತೀನಿ.
ಹಾಂ, ಐಡಿಯಾ ಮಾಡ್ತಲ್ಲ.
ಸಕ್ಸಸ್ ಮಾಡ್ತೆ?
ಹ್ಞೂ.
ಸಕ್ಸಸ್ ಆಗ್ಬೇಕು ಮತ್ತೆ.
ಸಕ್ಸಸ್ ಎಲ್ಲಾನು.
ರೊಕ್ಕ ನೋಡಿ ಕೊಡ್ತೀನತ್ತ.
ನೋಡಿ ಕೊಡ್ತಾನಂದ್ರೆ 10 20 ಕೊಟ್ರೆ ನಾನು ಹೋಗುದಿಲ್ಲ.
ಏ, 10 20 ಇಲ್ಲ, ಒಟ್ಟು ನಿನ್ನ ಉಸಿರು ಹಾಕಿ ಕುಡ್ದಿಲ್ಲ ಆತಿಲ್ಲ.
ರೊಕ್ಕ ಕೊಡ್ತಿ?
ಹಾಂ, ಒಟ್ಟು ನಿನ್ನ ಉಸಿರು ಹಾಕಿ ಕುಡ್ದಿಲ್ಲ. ಇದೊಂದು ಕೆಲಸ ಮಾಡಿ ಕೊಡ್ನಿ, ಯಾಕಂದ್ರೆ ಭಾಳ ಇದಾರ ದಿನ ಒಟ್ಟು ಭಾಳ ಒಂದು ನಮೂನಿನ ಆಲತ್ತೈತಿ.
ಹಿಂಗ?
ಹ್ಞೂ ಹ್ಞೂ ಉಂಟು ಅರ್ಥ ಮಾಡ್ಕೋ.
ಒಂದು ಐಡಿಯಾ ಹೇಳ್ತಾನೆ ಕೇಳಿಲ್ಲಿ.
ಹ್ಞೂ. ಬರಾಬರಿ ಆಕತೈತಿ ಇದು.
ಮಸ್ತ್. ನಾ ಕೊಟ್ಟಿದ್ದ ಐಡಿಯಾ ಎಂದೂ ಫೇಲ್ ಆಗುದಿಲ್ಲ.
ಹಂಗಾದ್ರೆ ಇದು ಸಕ್ಸಸ್ ಹಂಗೆ ಕಾಣ್ತೈತಿ ನನಗೂ.
ಹ್ಞೂ.
ಸುರುನ ಮಾಡಿಬಿಟ್ಟು ನಡಿ ಕೆಲಸ.
ಹಾಂ, ಚಾಲೂನ ಈಗ.
ಸಮಸ್ತ ಹೆಣ್ಣು ಮಕ್ಕಳಿಗೆ ಯಾವ್ದು ಜಡ್ ಇರಲಿ, ಜಾಪತ್ರೆ ಇರಲಿ, ರೋಗ ಇರಲಿ, ರಬಟ್ ಇರಲಿ, ನಮ್ಮ ಡಾಕ್ಟರ್ ನೋಡಿದ್ರ ನಿಮ್ಮ ರೋಗ, ನಿಮ್ಮ ಹಂತಲ್ಲಿ ಇರುವಂತ ರೋಗ ಅಂತೂ ಊರು ಬಿಟ್ಟು 3 ಕಿಲೋಮೀಟರ್ ಓಡ್ತೈತಿ ಅನ್ನುವ ಆತ್ಮವಿಶ್ವಾಸ ನಮಗೈತಿ. ದುಡ್ಡಿನ ಮೇಲೆ ಆಸೆ ಮಾಡುವಂತ ನಮ್ ಡಿಂಗ್ ಡಾಂಗ್ ಡಾಕ್ಟರ್ ಅಲ್ಲ. ಅವರು ದುಡ್ಡು ಗಳಿಸ್ಬೇಕಾದ್ರ ಕೋಟ್ಯಾಂತರ ಹಣ ಗಳಿಸ್ತಿದ್ರು. ಯಾಕಪ್ಪ ಅಂದ್ರೆ ದುಡ್ಡಿನ ಮೇಲೆ ಆಸೆ ಇಲ್ಲ. ನಮ್ಮ ಜಿಲ್ಲೆದಾನ ಹೆಣ್ಮಕ್ಳು ಎಲ್ಲ ಆರೋಗ್ಯ ಇರ್ಬೇಕಂತ ಅವ್ರ ದೊಡ್ಡ ಕನಸೈತಿ. ನಮ್ ಡಿಂಗ್ ಡಾಂಗ್ ಡಾಕ್ಟರ್ ಹೆಂಗಪ್ಪ ಅಂದ್ರ ಆರೋಗ್ಯವೇ ಭಾಗ್ಯ ಅಂತ ತಿಳಿದವರು ನಮ್ ಡಿಂಗ್ ಡಾಂಗ್ ಡಾಕ್ಟರ್. ಇದು ಡಿಂಗ್ ಡಾಂಗ್ ಡಾಕ್ಟರ್ ಅವ್ರ ಪ್ರಚಾರ, ಡಿಂಗ್ ಡಾಂಗ್ ಡಾಕ್ಟರ್ ಅವ್ರ ಪ್ರಚಾರ. ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಇದು ಡಿಂಗ್ ಡಾಂಗ್ ಡಾಕ್ಟರ್ ಅವ್ರ ಪ್ರಚಾರ, ಇದು ಡಿಂಗ್ ಡಾಂಗ್ ಡಾಕ್ಟರ್ ಅವ್ರ ಪ್ರಚಾರ.
ಇದೇನು ಬೋರ್ಡ್ ಬರ್ದಾರಪ್ಪ? ಹೆಣ್ಣು ಮಕ್ಕಳಿಗಾಗಿ ಉಚಿತ ದವಾಖಾನೆ. ಹೆಣ್ಣು ಮಕ್ಕಳಿಗೆ ಯಾವುದೇ ರೋಗ ಇದ್ದರೂ ನಮ್ಮ ದವಾಖಾನೆಯಲ್ಲಿ ಮುತ್ತಿನಿಂದ ಮುಕ್ತ ಪರಿಹಾರ ನೀಡುತ್ತೇವೆ. ಗುಳಿಗೆ, ಔಷಧ, ಇಂಜೆಕ್ಷನ್ ಇಲ್ಲದೆ ಆರಾಮ ಮಾಡುತ್ತೇವೆ.
ಹಾಂ, ಗುಳಿಗೆ, ಇಂಜೆಕ್ಷನ್, ಔಷಧ ಇಲ್ಲದ ಆರಾಮ ಮಾಡ್ತಾರ? ಅದು ಬರೀ ಹೆಣ್ಮಕ್ಳಿಗೆ ಅಟ್ಟ ಐತಪ್ಪ. ಅವ್ರ ಇಂತ್ಯಾಕ ಹೋಗಿ ತೋರಿಸ್ಬೇಕಾರೆ ಹೆಂಗೆ ಮಾಡ್ಬೇಕು ನಾವು? ಮತ್ತೆ ತೆಳಗೇನು ಬರ್ದಾರು?
ಹೆಣ್ಣು ಮಕ್ಕಳಿಗೆ ಫ್ರೀ, ಫ್ರೀ, ಫ್ರೀ.
ಏನು? ಅದು ಗಂಡು ಮಕ್ಕಳಿಗೆ ಇಟ್ರೆ ಭಾರಿ ಆಗಿತ್ತು ಮರಯ. ಮಾಡ್ತೀನಿ ಗಪ್ ಡಾಕ್ಟರ್ ನೀವು.
ಬಿಡ, ಅದನ್ನೇನು ಮಾಡ್ತಿ? ಕಂಡಪಟ್ಟಿ ಎಲ್ಲ ಎಲ್ಲ ಬಾಡಿಗೆ ತಂದೇವ. ನೀ ಹೇಳ್ದಂಗೆ ಎಲ್ಲ ಇವು ಖರ್ಚು ಮಾಡಿ ಮತ್ತು ದವಾಖಾನೆ ಬಾಡಿಗೆ ಹಿಡ್ದೇವು, ಎಲ್ಲ ಹಿಡ್ದೇವು. ಮತ್ತು ಏನು ಯಾವ ಗಿರಾಕಿನ ಬರೋಲ್ಲ.
ಬರ್ತಾ ತಡ್ಕೋಟೆ, ಪುರ್ಸತ್ತಿನ ಇರಲ್ಲ ನಿನಗೆ. ಬರೇ ಗಿರೆ ಗಿರೆ ಬಡ್ಕೋತ ಒಂದು ಸ್ವಲ್ಪ ಟೈಮ್ ತಗೋಟೆ, ಒಂದು 5 ಮಿನಿಟ್ ಬರ್ತಾವೆ.
ಏನು ಎಲ್ಲ ಅವಳೇ ಆತ
ಭಾಳ ಆತರ ನೋಡ್ಕೋತ ಕುಂದ್ರಬಾರ್ದ.
ಆತತ್ ಹೋಗಿ ಬನ್ನಿ. ಒಟ್ಟು ಯಾವ ಬಂದೇ ಇಲ್ಲ.
ನಿನ್ನ ನೋಡ ಆದ್ರ.
ನೋಡಿ ಬಂದನೀಗ, ಯಾವ ಬರೋವಲ್ಲ. ಅವ್ರು ಬಂದಾಗ, ಪೇಷಂಟ್ ಬಂದಾಗ ಎಲ್ರಿ ನೀ ಕತ್ತಿ ಗಿತ್ತಿ ಮಾತಾಡ್ಬೇಡ, ನಂಗೆ ಸೋರೋದು ಉಣ್ತು ಬಾ.
ಸೋರದ ಹತ್ತನಾಳ ಏನು ಸೋರ ಏನು ದೊಡ್ಡ ಇದು ಹಾಕಿಲ್ಲ.
ಆ ಹೊರಗೆ ಎಕಡೆ ತನ ಮಾತಾಡ್ದಿರತೈತಿ ಇಲ್ಲಿ. ನಾ ಡಾಕ್ಟ್ರ, ದೊಡ್ಡ ಡಾಕ್ಟ್ರ.
ಹತ್ತನಾಳ ಸೋರ ಅದು ಹತ್ತನಾಳ.
ಅಮೇರಿಕಾದಾಗ ಕಲ್ತು ಬಂದನ್ ಸರು, ಕಂಡಪಟ್ಟಿ ಶಾನೆದಾರ. ಸೋರನ್ ಸೋರ.
ಹ್ಞೂ ಹ್ಞೂ ಸೋರ್ ಸೋರ್ ಹತ್ತ.
ಏನತಿ? ಹಾಂ, ಸೋರದ ಕಲಿ.
ಬತ್ತು ಪರ್ಸೆಂಟ್, ಬತ್ತು ಪರ್ಸೆಂಟ್, ಬತ್ತು ಪರ್ಸೆಂಟ್, ಬತ್ತು ಪರ್ಸೆಂಟ್, ಬತ್ತು ಪರ್ಸೆಂಟ್, ಬತ್ತು ಪರ್ಸೆಂಟ್.
ಏ
ನೀ ವಿಚಾರ ಮಾಡಬೇಡ, ಏನ್ ವಿಚಾರ ಮಾಡಬೇಡ, ಏನ್ ವಿಚಾರ ಮಾಡಬೇಡ.
ಕುಂದ್ರ
ಬತ್ತು ಪರ್ಸೆಂಟ್ ಭಾರಿ.
ಕುಂದ್ರಲೇ. ಬಂದದ ಪೇಷಂಟ
ಹ್ಞೂ, ಬಂದತೆ.
ಯಾರು ನೋಡಿ ಬರ್ತೀವಿ?
ಮಣ್ಣಗಂಡ್ ಲೊಟ್ಟ ಅವಳು.
ಹೆಣ್ಮಗಳದಾರಣ?
ಹ್ಞೂ.
ಏ, ಎಲ್ರಿ ಹಾದಿರ್ದು ಹೊಂಟಾಳೆ ನೋಡ.
ಏ, ಇಲ್ಲೇ ಬರ್ತಾವ ನೋಡತಿ.
ನೋಡಿ ಬರ್ತೀನಪ್ಪ ನಾಟು.
ನೋಡಿ ಬರ್ತೀನಿ.
ಹಾಂ.
ಕುಂದ್ರು, ಬರ್ತಾನೆ.
ಏ, ಆಯ್ತು, ಬಂದ ಸೋರದ ಉಣದು ಬರ್ಲೇ. ನಾನು ನೋಡಿ
ಏನು ಎಷ್ಟು ಸೋರ್ ಅನ್ಸೋಳ ಹಂಗಾಗಿತ್ಲೆ.
ನಾನು ನೋಡಿ ಬರ್ತೀನಿ ಗಪ್ಪ ನೋಡ.
ಏ, ನಾ ಇಡಕ್ಕೆ. ನಮಸ್ಕಾರ ರೀ ಡಾಕ್ಟರ್ ಸಾಹೇಬ್ರ.
ನಮಸ್ಕಾರ.
ಕೊಂತಲ್ಲ ಡಾಕ್ಟರ್ಗಳು ಎದ್ದು ನಮಸ್ಕಾರ ಮಾಡ್ತಾರ ರಾಜಕೀಯ ಅವನ್ನಿ.
ಹಾಂ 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 ಹ್ಞೂ, ಕುಂದ್ರ.
ನಮಸ್ಕಾರ, ನಮಸ್ಕಾರ ರೀ.
ನಾ ಮಾಡಿಲ್ಲ ಇದು ಹಂಗೆ.
ಇಟ್ಟ ಮಾಡೋದು ಬರುವ ಬಾಯ್ಲೆ.
ಏ ಬಾರುವ ಬೈ, ಇಲ್ಲಿ ಕುಂದಿರ್ಲಿ, ನೀ ಕುರ್ಚಿ ತಗೋಗಿ ನಂದ.
ನಾ ಕುರ್ಚಿ ತೊಗೊಂಬರ್ಲೆ.
Bye bye bye.
ಈ ಕಡೆ ಬಾರ.
ಬಾ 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 ಬಾ. ಹಾಂ ಹಾಂ, ಹಗರ ಹಗರ ಹಗರ. ಹಾಂ ರೀ ಜಾನ. ಹಾಂ, ಏ ಸ್ವಲ್ಪ ಡಿಸ್ಟೆನ್ಸ್ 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 ಫಾಲೋ. ಹಾಂ ಹಾಂ, ನೀ ಈ ಕಡೆ ಇನ್ನೊಂದು ಸೆಕೆಂಡ್.
ಹ್ಞೂ ರೀ ಸರ್, ಹ್ಞೂ ಸರ್.
ಹಾಂ ಹಾಂ ಹಾಂ, ಸ್ವಲ್ಪ ಸ್ವಲ್ಪ. ಹಾಂ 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 ಹಾಂ
ಏನೈತ್ರಿ?
ಹಾಂ, ಸ್ವಲ್ಪ ಕರೆಂಟ್ ಇದು ಆಕೈತಿ, ಯಾಕಂದ್ರೆ ಅದು ಕರೆಂಟ್ ಬಂದಂಗೆ ಆಕೈತಿನ. ಹಾಂ, ಹಾಂ, ಏ ಏ
ಸುಮ್ಕೋದ್ರ ಡಾಕ್ಟರ್ ಭಾಳ ಸಣ್ಣರ್ದಾರ, ಸುಮ್ಕೋದ್ರ.
ಏ, don't touch me.
ಸರ, ನಾ ಈ ಕಡೆ ಚೆಕ್ ಮಾಡಲಿ?
ಏ, don't touch me.
ಇಲ್ಲಿ ಚೆಕ್ ಮಾಡ್ತೇನೆ ಸರ್.
ನಿನ್ಗೆ ಗೊತ್ತಾಗುದಿಲ್ಲ, ಅವು ನರ ಏನರ ಆಗಿದ್ವು. Don't touch me. ಅಲ್ಲ ಅಲ್ಲ
ಸರ, ಚೆಕ್ ಮಾಡಿ ಬರೇ.
ಏ, ಚೆಕ್ ಮಾಡತ್ತೀನಿ ಗಪ್ಪು.
ಯಾವ ನೀ ಹಂಗೆ ಏನು ಅಳಿಗಾಡ್ಬೇಡ, ಅಳಿಗಾಡ್ಬೇಡ.
ಹಾಂ, ಹಂಗೆ ಅಡ್ಗ್ಯಾಡ್ಬಾರ್ದು.
ನಮ್ಮ ಡಾಕ್ಟ್ರ್ ಭಾಳ ಚೆನ್ನಾಗಿರ್ದಾರ, ಅಮೇರಿಕದಾಗ ಕಲ್ತಾರ ಅವ್ರ.
ಹ್ಞೂ ರೀ.
ಹಾಂ, ಎಲ್ಲ ಸ್ಟೇಟ್ಮೆಂಟ್ ಅಗ್ದಿ ಕರೆಕ್ಟ್ ಕೊಡ್ತಾರೆ ನಿಮ್ಗೆ.
ಹೌದನ್ರಿ?
ಹಾಂ, ಭಾಳ ಶಾಣೆ ಅಂದ್ರೆ ಭಾಳ ಭಾಳ ಶಾಣೆ ಇರ್ದಾರ ಅವ್ರು.
ಅಲ್ರಿ.
ಒಂದು ಮಿನಿಟ್.
ಸರ್ ಸರ್ ಕುಂದ್ರಿ, ಹೇಳ್ತಾನೆ.
ಈಗ ಅಮೇರಿಕದಾಗ ಕಲ್ತಾರ ತಿಳಿದ್ಲೆ, ಇನ್ನಟಿ ಇನ್ನಟಿ ಹೇಳ ಅಂತದ. ಅಮೇರಿಕದಾಗ ಕಲ್ತಾರು, ಭಾಳ ದೊಡ್ಡ ಶೇನಿದಾರು. ಕಂಡ ಹ್ಞೂ, ಫುಲ್ಲು ಓಕಳಿ ಕಂಬದ ಮ್ಯಾಗ ಏರಿಸಿ ದೊಡ್ಡ ಮಾತು ಹೇಳ.
ಹೇಳ್ತಾನೆ ಕುದ್ರೆ. ಹ್ಞೂ, ಆಯ್ತು ಆಯ್ತು. ಹಾಂ, ಕುದ್ರೆ.
ಹಾಂ, ಒಂದು ನಾಲ್ಕೈದಾರು ದೇಶದ ಹೆಸರು ಹೇಳ.
ಹ್ಞೂ ಹ್ಞೂ.
ಹ್ಞೂ, ಹಾಂ,
ಭಯ್ಯಾರ, ಇವರು ಅಮೇರಿಕದ ಅಟ್ಟ ಅಲ್ಲ, ನಮ್ಮ
ಹಾಂ, ಹೌದು
ಹೌದನ್ರಿ?
ಬಿಜಾಪುರ ಜಿಲ್ಲಾದು ಎಟ್ಟೈತ್ಲ, ಗಲ್ಲು ಗಲ್ಲಿಗೆ ಎಲ್ಲ ಮಾಯಿಕ್ ಹಚ್ಕೊಂಡು ಅಡ್ಡಾಡಿ ಭಾರಿ ಹೇಳ್ತಾರೆ.
ಹ್ಞೂ ರೀ.
ಭಾಳ ಪೇಷಂಟ್ಗಳು ಇವ್ರಂತ್ಯಾಕ.
ಹೌದು, ಹಾಂ.
ಹೌದನ್ರಿ?
ಏ, ಭಾಳ ಶಾಣ್ಯಾರ, ಭಾಳ ಶಾಣ್ಯಾರ.
ಅಲ್ಲಿ ಹೊರಗೆ ಬೋರ್ಡ್ ಓದಿರ್ಬೇಕಲ್ಲ.
ಆ ಬೋರ್ಡ್ ಓದ್ ನೋಡಿ ಬನ್ರಿ ನಾ.
ಹೌದು.
ಮತ್ತು ಅಲ್ಲಿ ಬೋರ್ಡ್ನ್ಯಾಗ ಇಂಜೆಕ್ಷನ್ ಗುಳಿಗೆ ಏನೋ ಕೊಡ್ಲತ್ ಹೇಳಿದ್ಲ, ಮತ್ತು ಇಲ್ಲಿ ಗುಳಿಗೆ ಯಾಕೆ ಇಟ್ರಿ ಸರ?
ಹಾಂ ಹಾಂ ಹಾಂ, ಇಲ್ಲ, ಇದು ಇದು ಹೆಣ್ಮಕ್ಳಿಗೆ ಅಲ್ಲ, ಗಂಡು ಮಕ್ಳಿಗೆ ಬರ್ತಾರಲ್ಲ, ಗಂಡು ಮಕ್ಳಿಗೆ ಇವೆಲ್ಲ ಗುಳಿಗೆ, ಇಂಜೆಕ್ಷನ ಮತ್ತು ಇವೆಲ್ಲ ಇವೇನಾರ ಪೆಟ್ಟು
ಹ್ಞೂ ರೀ. ಹಾಂ ಹಾಂ ರೀ.
ಸರ, ಭಾಳ ತೋರ್ಸಬೇಡ್ರಿ, ಮತ್ತೆ ಗುಳಿಗೆ ನುಂಗಿತ್ತು.
ಆದ್ರೆ ಇವೆಲ್ಲ ಗಂಡಸರಿಗೆ. ಹೆಂಗಸರಿಗೆ ಏನಿಲ್ಲ. ಒಟ್ಟ ಮುತ್ತಿನಿಂದ ಮುಕ್ತ ಪರಿಹಾರ. ಒಟ್ಟ ಮುತ್ತಿನಿಂದ ನಿಮ್ಮಲ್ಲಿ ಯಾವುದೇ ರೋಗ ಇರಲಿ, ಎಲ್ಲಿ ಏನಾಗಿರ್ತೈತೆ ನೋಡಿ, ಅಲ್ಲಿ ಒಂದು ಮುತ್ತು ಕೊಟ್ರೆ ಮುತ್ತಿನಿಂದ ಮುಕ್ತ ಪರಿಹಾರ ನಮ್ದು.
ಹ್ಞೂ ಹ್ಞೂ ರೀ.
ಹಿಂಗೆ ನಮ್ದು ಅಂದ್ರೆ ಎಜುಕೇಷನ್ ನಮ್ಮದು ಅಮೇರಿಕಾ.
ಅಂದ್ರೆ ರೊಕ್ಕ ಅದು ಏನು ತಗೊಳಲ್ಲ ಬಿಡ್ರಿ ನೀವು.
ಏ, 1 ರೂಪಾಯಿ ಇಲ್ಲ ನಮ್ದು.
ಭಾಳ ಶಾಣ್ಯಾರದಾರ ಅಲ್ರಿ, ನೀವೇನು ಅಂಜಬೇಡ್ರಿ.
ಸಾಹೇಬ್ರ, ನಾ ಏನು ಹೇಳ್ರಿ, ಭಾಳ ತ್ರಾಸ ಐತ್ರಿ ಸಾಹೇಬ್ರ ನನಗೆ.
ಬೇಕಾದಂಥ ತ್ರಾಸಿರಲಿ, ಆ ತ್ರಾಸಿದ ಜಾಗ ತೋರಿಸ್ಬಿಟ್ರೆ ನಾವೊಂದು ಮುತ್ತು ಕೊಟ್ಟನಿ ಅಂದ್ರೆ ಅದು ಆರಾಮ.
ಸಾಹೇಬ್ರ, ಆ ತ್ರಾಸ ಅದು ಮುತ್ತು ಕೊಡ್ಲಾರ್ದ ಜಾಗ ಐತ್ರಿ ಸಾಹೇಬ್ರ.
ಹಾಂ, ಮುತ್ತು ಕೊಡ್ಲೋ ಜಾಗ ಐತೆ, ಮುತ್ತು ಕೊಡ್ಲಾರ ಜಾಗ ಐತಿ, ಬೇಕಾದಿರ್ಲಿ ಅದ.
ಹ್ಞೂ ರೀ.
ಡಾಕ್ಟ್ರ್ ಮುಂದೆ ನೋಡುವ ಮುತ್ತು ಮರ್ಯಾದೆ ಏನೂ ಇಟ್ಕೊಟ್ಕೋಬಾರ್ದು.
ಏನು ಸುಳ್ಳು ಹೇಳಬೇಡ, ಒಟ್ಟ ಕರೆಕ್ಟ್ ಹೇಳುದು.
ಹಾಂ ಹಾಂ, ಕರೆಕ್ಟ್ ಹೇಳುದು.
ಅವ್ರು ಮತ್ತೆ ಕೊಡ್ತಾರ, ನಿನಗೆ ಕರೆಕ್ಟ್ ಆರಾಮಾಕತ್ತೆ.
ಭಾಳ ಅಂದ್ರೆ ಭಾಳ ತ್ರಾಸ ಐತ್ರಿ ಸಾಹೇಬ್ರ.
ಬೇಕಾದಂಥ ತ್ರಾಸಿರ್ಲಿ ಅದ,
ನಿನ್ಕಿಂತ ಮಿಕ್ಕಿ ತ್ರಾಸ ಅವ್ರು ಬರ್ತಾರಲ್ಲ.
ಮುತ್ತು ಕೊಟ್ರೆ 10 ಮಿನಿಟ್ನ್ಯಾಗ ಮಟ್ಟ ಮಾಯಿ.
ಹೌದ್ರಿ.
ಹಾಂ, ಮಂಗ ಮಾಯ ಆಗಿಬಿಡ್ತೈತಿ ರೋಗ. ಒಟ್ಟು ಅದ್ರ ಬಗ್ಗೆ ಕಾಳಜಿ ಮಾಡಬೇಡ ಬಾಯಿ.
ಭಾಳ ಶನಿಯಾರ್ದವರು.
ಹ್ಞೂ
ಈ ಸಲ ಒಂದ್ಸಲ ಕೊಡ್ಸೋದು ನೋಡು.
ನನಗೇನಿಲ್ರಿ,
ಹಾಂ,
ನನಗೆ ಒಟ್ಟ ಆರಾಮ ಆದ್ರೆ ಸಾಕ್ರಿ ಸಾಹೇಬ್ರ.
ಒಟ್ಟು ಆರಾಮಾಕೈತೆ, ಏನೂ ವಿಚಾರ ಮಾಡಬೇಡ. ಅದು ನಿನಗೆ ಎಲ್ಲಿ ಅದು ಏನೋ ನೋವು ಐತಿಲ್ಲ, ಅದು ಬೇಕಾದಲ್ಲಿ ಜಾಗದಾಗಿರಲಿ ನೋವು, ಆ ನೋವಿಗೆ ಹೋಗ್ಕೊಂಡು ಒಂದು ಮುತ್ತು ಕೊಟ್ಟನಿ ಅಂದ್ರೆ ಆರಾಮ, 10 ಮಿನಿಟ್ನ್ಯಾಗ ನಿವಾರಣೆ.
ನೋವು ಅಟ್ಟ ಐತ್ರಿ, ತ್ರಾಸ್ನು ಅಟ್ಟ ಐತ್ರಿ ಸಾಹೇಬ್ರ.
ಬೈ, ಅದು ಬೇಕಾದಂಥ ತ್ರಾಸ ಇರಲಿ, ಅದನ್ನು ನಾವೆಲ್ಲ ಪರಿಹಾರ ಮಾಡ್ತೇವೆ. ನಿನ್ಗೆ ಏನೇನು ತ್ರಾಸ ಐತಿ ಹೇಳು.
ನಾನು ಫುಲ್ ಊಟ ಮಾಡ್ತೇನ್ರಿ.
ಹಾಂ ಹಾಂ ಹಾಂ.
ಒಟ್ಟ ಇದಿಲ್ರಿ.
ಹೊಟ್ಟೆ ಇದಿಲ್ಲ?
ಹ್ಞೂ ರೀ.
ಏಸನ ಆತ?
ಸಾಹೇಬ್ರ, ಭಾಳ ನಾತ್ ಬರ್ಲಾದತ್ತೆ
ಹಾಂ. ಹ್ಞೂ.
ನೋಡ್ರಿ. ನಿಮ್ಮ ಮೂಗ ಮೊದಲು ನಾತ್ ಬೇರೆ ಹತ್ತತ್ತಲ್ಲ.
ಸುಮ್ ಡಾಕ್ಟ್ರ್ ಅಂದ್ರೆ ಏನು? ಎರಡನೇ ದೇವರು. ಸುಮ್ ಒಟ್ಟ ಇದು ಎಷ್ಟು ದಿನ ಆತ?
4 ದಿನ ಆತ್ರಿ.
4 ದಿನ ಆತು, ಒಟ್ಟ ಇಲ್ಲ ಇಲ್ಲ.
ಹ್ಞೂ ರೀ.
ಮತ್ತು ಇಲ್ಲಿ ಅದ ಟಾಯ್ಲೆಟ್ ಸಿಸ್ಟಮ್ ಅದು ಏನಿಲ್ಲ. ಲೋಕಲ್ ಕ್ಯಾಂಪ್ ನಮ್ದು ಇದು. ಅಂದ್ರೆ ಪ್ರತಿ ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿ ಎಲ್ಲ ಹೋಗ್ತೇವೆ ನಾವು. ಅಂದ್ರೆ ಇಲ್ಲಿ ಅಡ್ಮಿಟ್ ಪೇಷಂಟ್ ಅಲ್ಲೆಲ್ಲ ನಾವು ಟಾಯ್ಲೆಟ್ ಸಿಸ್ಟಮ್ ಇಟ್ಟಿರ್ತೇವೆ. ಇಲ್ಲಿ ನೀ ಇದಕ್ಕೆ ಮಾಡಕ್ಕೆ ಬಂದು ಇಲ್ಲೇ ಇಲ್ಲ ಅದ.
ಇಲ್ರಿ, ನನಗ ಮೂಲಾದ ಐತ್ರಿ, ತೋರ್ಸಾಕ್ ಬಂದನ್ರಿ.
ಹಾಂ, ಮೂಲಾದೈತಿ. ಇಲ್ಲಿ ಬಂದು ಜಡ ಹಿಡಿತು, ಹೆಂಗೆ ಮಾಡೋದು?
ಏ ಹಂಗೇನು ಮಾಡಕ್ ಬರ್ದಿಲ್ಲ, ಮುತ್ತು ಕೊಡಬೇಕ ನೀ.
ಏನು ಆ ಜಾಗದಾಗ?
ಹ್ಞೂ, ಮತ್ತು ಹೊರಗೆ ಯಾಕೆ ಬೋರ್ಡ್ ಕೊಟ್ಟೆವ? ಬೋರ್ಡ್ ಹಚ್ಚ ಇಲ್ಲ ಅಲ್ಲಿ ಹೊರಗೆ ಓಣ್ಯಾಣ ಮಂದಿ ಎಲ್ಲ ಬಂದು ಒದ್ದಿತ್ತ. ಮುತ್ತು ಕೊಡಬೇಕಾದನ್ನ ಆರಾಮಾಗ್ಬೇಕಿಲ್ಲ ಅವ ಪೇಷಂಟ್ಗೆ.
ಇಲ್ಲಿ ಏನು ಐಡಿ ಕೊಟ್ಟು ಬಲಿ ತಿಪ್ಪಲಿ ಹಿಡಿತದು.
ಏನು ಮಾಡಕ್ ಬರೋದಿಲ್ಲ, ಸುಮ್ಮ ಇದೊಂದು ಸಲ ಇದು ಮಾಡಿಬಿಡು.
ಆ ಜಾಗದಾಗ ಮುತ್ತು ಕೊಡೋದು ಹೆಂಗೆ ನೋವು?
ಕೊಡ್ದು ಕೊಡ್ದು ಏನು ಮಾಡಕ್ ಬರೋದಿಲ್ಲ.
ಮುತ್ತು ಕೊಡಕ್ಕೆ ಹೋದಾಗ ಅದ್ರಾಗ ನಾ
ನಾರ ಕೊಡ್ತೀನಿ, ನೀ ಡಾಕ್ಟ್ರ್ ಆಗಿ.
ಈಗ ಆ ಜಾಗದಾಗ ಮುತ್ತು ಕೊಡತಿ ನೀನು. ನಿನ್ನ ಮಾತು ಕೇಳಿ ನಾ ಅಲ್ಲಿ ಮುತ್ತು ಕೊಡ್ಲಾಕ ಆನೆ ತಿಳ್ಕೊ, 4-5 ದಿನ ಆಗಿಲ್ಲತ್ತ.
ಅದು ಏನು ಅನ್ನಕ್ಕೆ ಹೋಗ್ಬೇಡ.
ಈ ನೋಡು, ಮುತ್ತು ಕೊಟ್ಟು ಅಂದಾಗ ಏನ್ರ ನುಣ್ಣು ಅಡ್ಡಿ ಅದು.
ಮುತ್ತು ಅದು ಏನು ಯಾಕೆ ಹೋಗಲ್ಯಾಕ, ಮುತ್ತು ಕೊಡಬೇಕು ಅದನ್ನು. ಡಾಕ್ಟ್ರ್ ಅಂದ್ರೆ ಎರಡನೇ ದೇವ್ರ ತಂದೆ. ಯಾಕಿನ ಮುಂದೆ ಹೇಳಿ ಮುತ್ತು ಕೊಡಬೇಕು ನೀ ಅದನ್ನ.
ದೂರಿಂದ ಕೊಡ್ತಾನೆ ಮತ್ತು ನಾ.
ಹ್ಞೂ ಹ್ಞೂ ಹೆಂಗ್ರ ಕೊಡು ಒಟ್ಟ, ಆ ಕಡೆ ಹೊರಗಿರ್ತೈತೆ ಕೊಡು.
ಹ್ಞೂ, ಒಂದು ಒಂದು ಇಟ್ಟು ಇಟ್ಟು ಪರ್ಕಿಟ್ಟತ್ನ, ಇಟ್ಟು ಇಟ್ಟು ಪರ್ಕಿಟ್ಟು ಹಿಂಗೆ ಹಿಂಗೆ ಕೊಡು.
ಏ ಮರ ಹೆಂಗ್ರ ಕೊಡ ಆ ಕಡೆ ಒಟ್ಟ. ಹೋಗಿ ಕರ್ಕೊಂಡು ಹೋಗ್ರಿ
ಯಾಕ್ರಿ ಸರ್ ಈಗ ಯಾಕ ಮೋತಿ ಒಂದ್ ತರ ಮಾಡ್ರಿ ಅಲ್ರಿ?
ಸರ್.
ನಾ ಅದಕ್ಕ ಹೇಳಿನ್ರಿ ಸರ್, ಅದು ಮುತ್ತು ಕೊಡ್ಲಾರ ಜಾಗ ಅಲ್ಲತ್ತೇಳ್ರಿ.
ಹೋಗಿ ಮುತ್ತು ಕೊಡ್ರಿ, ಆರಾಮ ಮಾಡ್ರಕಿ. ನಾವು ಬೋರ್ಡ್ ಹಾಕ್ಯವು, ಓನೆಲ್ಲ ಓದಿತಾರ.
ಅದ ಬೈ, ನಾವು ಮುತ್ತು ಕೊಟ್ಟು ಆರಾಮ ಮಾಡ್ತಿದ್ದೇವೆ ಕರೆ, ಅದು ಕ್ರಿಟಿಕಲ್ ಜಾಗ. ಅಂದ್ರೆ ಮುತ್ತು ಕೊಡ್ಲಾರ ಜಾಗದಾಗ ಅದು ಅದು ಹುಣ್ಣಾಗೈತಿ, ಅಲ್ಲಿ ಮುತ್ತು ಕೊಡಕ್ಕೆ ಬರಂಗಿಲ್ಲ. ಅದಕ್ಕೆ ನಾವು ಒಂದಿಟ್ಟು ಏನರ ಔಷಧ ಹಾಕಿ ಅಗದಿ ಒಂದು ಸ್ವಲ್ಪ ಪುಷ್ ಮಾಡ್ತೇವೆ.
ನಾ ಇಲ್ರಿ, ಬೋರ್ಡ್ ಯಾಕೆ ಹಾಕಿರ್ರಿ ಸರ್? ಮತ್ ನಾವ್ ಬಿಡಂಗಿಲ್ರಿ ನಿಮ್ಮನ್ನ. ಊರಾಗ ಮಂದಿನ ಕೂಡಸ್ತೀನ್ರಿ. ನೀವು ಊರಾಗ ಮಂದಿ ಮಾತ್ ಕೇಳಿದ್ರು ನೀವು ಟೇಷನ್ಗೆ ಹೋಗ್ತೀರಲ್ಲ, ಸ್ಟೇಷನ್ಗೆ ಹೋಗ್ತೀರ್ರಿ.
Bye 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 ಸುಮ್ಕೋದ್ರ ಸರ.
ನಾ ಬಿಡುದಿಲ್ರಿ ಅಲ್ಲಿ.
ಏನು ಮಾಡಕ್ಕೆ ಬರ್ದಿಲ್ಲ ನಾವು.
ಹ್ಞೂ
ಬೋರ್ಡ್ ಹಾಕ್ಯವು, ಓಣ್ಯಾನ ಮೇಲೆಲ್ಲ ಕೂಡಿಸ್ತಾಳಕಿ, ಓದುತ್ತಾರ ಹಿಡ್ದ ಸರ. ಭಾಳ ಹನಗಲ ಹಿಡಿಸ್ತಾಳೆ, ಮುತ್ತು ಕೊಟ್ಬಿಡ್ರಿ. ಹೋಗಿ ಬೈ ಹೋಗಿ ಸರ. ನೋಡ್ಬೇಡ್ರಿ, ಸುಮ್ಮ ಹೋಗ್ರಿ ಅಟ್ಟ. ಈ ಕಡೆ ಅದು ಹೋಗಿ ಹಿಂಗೆ ಮತ್ತೆ ಕಡೆ ಹೋಗೋದ.
ಸರ ಹೋರಿ ಹೋರಿ, ಏನು ವಿಚಾರ ಮಾಡಬೇಡ, ಹೋರಿ ಹೋರಿ ಅಪ್ಪ.
ಈ ಹೆಂಗೆ ಮಾಡೋಲ್ಲ, ಬರೋಬ್ಬರಿ ಐಡಿ ಸಿಕ್ತು ನನಗೀಗ.
ಹ್ಞೂ. ಏನು?
ಆಗ ಆಕೆಗೆ ಕಣ್ಣು ಮುಚ್ಚತ್ ಹೇಳೋಣ.
ಹ್ಞೂ.
ಆ ಕಣ್ಣು ಮುಚ್ಕೊಂಡು ಮಕ್ಕೋತಾಳ, ಇಲ್ಲಿಕಂದ್ರೆ ಅರಿಬಿರಿ ಕಟ್ಟುನ.
ಹ್ಞೂ.
ಕಣ್ಣು ಮುಚ್ಚಿ ಮಕ್ಕೊಂದಳ ಅಂದಾಗ ನೀ ಮುತ್ತು ಕೊಟ್ಟು ಬಿಡಾಕತ್ತಿಲ್ಲ.
ಮಗನ ಮುತ್ತು ಕೊಡೋದು ಚಟ ನಿನಗ ನನಗದ.
ನನಗೆ ಇತ್ತು ಬಿಡ್ಕರಿ.
ಮುತ್ತು ಕೊಡು ಹೋಗ್ಲ, ಕೊಡು ಹೋಗ ಮುತ್ತ.
ಅಂದ್ರೆ ಬ್ಯಾರೆ ಜಾಗದಾಗ ಕೊಡ್ತೀನಿ.
ಈಗ ಹೋಗುವಪ್ಪ, ಸುಮ್ಮನೆ ತಲೆ ತಿನ್ಬೇಡ, ಹೋಗಕ್ಕೆ ಈಗ ದೌಟ್ ಕಳ್ಸುನ. ಬರೋಣ ಹೋಗಿ ಮುತ್ತು ಕೊಡು ಹೋಗ.
ಡಾಕ್ಟರ್ ಸಾಹೇಬ್ರ, ಜಲ್ದಿ ಬರ್ರಿ, ಭಾಳ ನೋವು ಆಲತ್ತದ್ರಿ. ಏನು ಆಗತ್ತ ಹಾಂಟ್ಯಾಂದು ಭಾಳ ಸಂಕಟ ಯವ್ವ ಇದು.
ಹೋಗು ಬೇ, ದನ ಹೋದ್ರೆ ಹೋದಂಗಾಗ್ತದ. ಹೋಗಿ ಬರ್ಗನೆ ಕೆಟ್ಟ ಆಸ್ತ ನಮ್ಗ.
ಯವ್ವ ಸರ್, ಭಾಳ ನೋವು ಆಲತ್ತದ್ರಿ.
ನೋವಾಗತ್ತೈತಿ, ಮಕ್ಕೊರ್ವ, ಮಕ್ಕೊ ಮಕ್ಕೊ ಮಲ್ಕೊ. ಹಿಂಗೆ ಹಿಂಗೆ ಹಿಂಗೆ, ಹಾಂ ಹಾಂ, ಹಿಂಗೆ, ಹಾಂ ಹಾಂ ಹಾಂ, ಆಟೋ ಒಪ್ಪಾರಿ ಒಪ್ಪಾರಿ.
ಯವ್ವ.
ಹಾಂ ಹಾಂ ಹಾಂ, ಹಿಂಗೆ. ಹಾಂ
ಯವ್ವ ಯವ್ವ.
ಹಾಂ ಹಾಂ ಬೈ, ಹಾಂ, ಹಿಂಗೆ ಹಿಂಗೆ ಹಿಂಗೆ, ಹಾಂ, ಹಿಂಗೆ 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 ಹಿಂಗೆ, ಹಾಂ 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 ಹಾಂ, ಇತ್ತ ಇತ್ತ ಸರಿ, ಇತ್ತ ಸರಿ.
ಇಲ್ಲೇನೂ ನೋವಿಲ್ರಿ ಸಾಹೇಬ್ರ.
ಗಪ್ಪ, ಹಂಗೆ ಇದು ಮಾಡಬೇಡ.
ನೋವಿರೋ ಜಾಗನ ಬ್ಯಾರೆ ಐತ್ರಿ.
ಗಪ್ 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 ನೋ ಗಪ್. I I ಈಗ ಹೆಂಗೆ ಅನಿಸ್ತದ ಬೈ ಈಗ?
ನಮ್ಮನಿನ ಅನಸ್ತೈತ್ರಿ.
ಹೆಂಗೆ ಅನಿಸ್ತತಿ?
ನಮ್ಮನಿನ ಅನಸ್ತೈತ್ರಿ.
ಹಾಂ ಹಾಂ, ಮುತ್ತು ಕೊಟ್ರೆ ಎಲ್ಲ ಬರಬರಿ ಆಕತಿ. ಹಾಂ, ಯಾವ್ದು ಕುಂದ್ರಿ. ಹಾಂ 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 ಬೈ, ಹಾಂ, ಇದನ್ನೊಂದು ಸ್ವಲ್ಪ ಓಪನ್ ಮಾಡು.
ಮೂತಿ ತೆಗಿಲತ್ತನ. ಮೂತಿ ತೆಗೆದ್ರೆಲ್ಲ ಮೂಸಿ ಗಡ್ಡ ಎಲ್ಲ ಕಾಡ್ತಾವು, ಗಂಡ್ಮಕ್ಳನ್ನ ಗೊತ್ತಾಗತ್ತಾವ. ಹೆಂಗೆ ಮಾಡ್ಬೇಕೇನ?
ಬೈ, ಏನು ವಿಚಾರ ಮಾಡಕತ್ತಿ?
ಸಾಹೇಬ್ರ, ನನಗೆ ತ್ರಾಸ ಇದ್ದಿದ್ದು ಅಲ್ಲಿ ಸಂಡಾಸ್ ಜಾಗದಾಗ ಐತ್ರಿ.
ಹಾಂ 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 ಹಾಂ
ಅಲ್ಲಿ ಕೊಡ್ರಿ ಮತ್ತೆ.
ಹಂಗಿರಂಗಿಲ್ಲ ಬೈ ಅದ. ಅಂದ್ರೆ ನಾವು ಎಲ್ಲ ಕೋರ್ಸ್ ಕಲ್ತಿರ್ತೇವೆ ಅಮೇರಿಕಾದಾಗ, ಅಲ್ಲಿ ಕೋರ್ಸ್ ಕಲ್ತು ಬಂದೇವು ನಾವು.
ಹ್ಞೂ.
ಅದು ಸರ್ಕಿಟ ಅಂದ್ರೆ ಈ ಸರ್ಕಿಟ ಪೂರ ಲೈನ್ ಅದು ಒಂದು ಹಿಂಗೆ ಬರ್ತೈತಿ, ಒಂದು ಹಿಂಗೆ ಹೋಕತಿ. ಅಂದ್ರೆ ಕ್ರಾಸ ರೋಡ್ ಅದು ಇರ್ತಲ್ಲ, ಒಂದು ಹಿಂಗೆ ಹೋಕತಿ ರೋಡ, ಒಂದು ಹಿಂಗೆ ಬರ್ತೈತಿ ರೋಡ, ಯಾವ ಊರ ಎಲ್ಲಿಗೆ ಹೋಗಿ ತಲುಪೋದು ಹಿಂಗೆ ಇರ್ತಾವು. ಅಂದ್ರೆ ನಿನ್ನ ಇದ್ರ ಪ್ರಕಾರ ಆ ಹುಣ್ಣ ಇಲ್ಲಿಂದ ಸರ್ಕೀಟ್ ಹಿಂಗೆ ಹಾದ್ಕೊಂಡು ಹಿಂಗೆ ಹೋಗಿ ಹಂಗೆ ಬಂದಿರ್ತೈತೆ ಅದು. ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಕೊಟ್ಟರೆ ಮುತ್ತ ಅಲ್ಲೆಲ್ಲ ಸರಿ ಹೋಗತ್ತೆ. Open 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 me.
ಬ್ಯಾಡ್ರಿ sir.
Please open me.
ಬ್ಯಾಡ್ರಿ ಸರ್.
ಹಂಗೆ ಮಾಡಬಾರ್ದು, ನಾಚಬಾರ್ದು.
ಬ್ಯಾಡ್ರಿ.
ತೆಗಿ ತೆಗಿ ತೆಗಿ.
ಬ್ಯಾಡ್ರಿ ಸರ್.
ನಾಚಬಾರ್ದು ಹಂಗೆ.
ಸರ್, ಬ್ಯಾಡ್ರಿ.
<laughs> No, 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 no.
ಏ ಹುಚ್ಚಪ್ಪ, ಹುಚ್ಚಪ್ಪ.
ಯಾತೋ?
ಏ ಮಕ್ಕಳ ಮಕ್ಕೊಂದಿ ಬಾಯ್ಲೆ ಇಲ್ಲಿ ನೋಡಿಲ್ಲ ಆಕಾರ. ಕರೆ ಹೇಳ, ಯಾರು ನೀ?
ಹೆಂಗಸದನ್ರಿ.
ಹೆಂಗ್ಸದಿ?
ಇಲ್ರಿ, ಕರೇನ ರೀ.
ಏ ಏ.
ಆ ಮಗನ.
ನೆನಪಾತ್ರ.
No, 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 no.